Edens News ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, ಕನಕದಾಸರ ಜಯಂತಿಯಂದು ಕಟ್ಟಿದ ಫ್ಲೆಕ್ಸ್ ಅನ್ನ ತೆರವು ಮಾಡಲಾಗಿದೆ ಎಂಬುದಾಗಿ ಆರೋಪ ಕೇಳಿ ಬರ್ತಾ ಇದೆ. ಸಂಸದ ಸುಧಾಕರ್ ಗಜೇಂದ್ರ ಭಾವಚಿತ್ರವಿದ್ದ ಫ್ಲೆಕ್ಸ್ ಅನ್ನ ತೆರವು ಮಾಡಲಾಗಿದೆ. chikkaballapura ಪುರಸಭೆ ವತಿಯಿಂದ ತೆರವು ಕಾರ್ಯಾಚರಣೆ ನಡೆದಿದೆ ಎಂಬುದಾಗಿ ಲಭ್ಯವಾಗ್ತಾ ಇರುವಂತದ್ದು. ಕನಕದಾಸರ ಜಯಂತಿಯಲ್ಲಿ ಹಾಕಲಾಗಿದ್ದ ಫ್ಲೆಕ್ಸ್ಗಳ ತೆರವನ್ನ ಮಾಡಲಾಗಿದೆ ಎಂಬುದಾಗಿ ಸುದ್ದಿ ಬರ್ತಾ ಇರುವಂತದ್ದು. ಪೊಲೀಸ್ ಭದ್ರತೆಯೊಂದಿಗೆ ಅಧಿಕಾರಿಗಳು ತೆರವನ್ನಗೊಳಿಸಿದ್ದಾರೆ. ಸುಧಾಕರ್ ಗಜೇಂದ್ರನ ಭಾವಚಿತ್ರವಿದ್ದ ಫ್ಲೆಕ್ಸ್ ತೆರವಿಗೆ ಆಕ್ರೋಶ ಕೇಳಿ ಬರ್ತಾ ಇದೆ. ಗಜೇಂದ್ರ ಮತ್ತು ಮಾನ್ಸೂರ್ ಅಲಿ ಖಾನ್ ನಡುವೆ ವಾಗ್ವಾದ ಆಗಿರುವಂಥದ್ದು. ಕನಕದಾಸರ ಜಯಂತಿಯಂದೇ ಕಟ್ಟಿದ ಫ್ಲೆಕ್ಸ್ ಅನ್ನ ತೆರವು ಮಾಡಲಾಗಿದೆ. ಗಜೇಂದ್ರ ಮತ್ತು ಅಲಿ ಖಾನ್ ನಡುವೆ ಒಂದು ರೀತಿಯ ಆರೋಪ ಕೇಳಿ ಬರ್ತಾ ಇದೆ. ಭಾವಚಿತ್ರವನ್ನ ಹರಿದು ಹಾಕಿರೋದಕ್ಕೆ ಸಂಸದ ಸುಧಾಕರ್ ಕಿಡಿಕಾರಿರುವಂತದ್ದು. ಟ್ವೀಟ್ನಲ್ಲಿ ಆಕ್ರೋಶ ಹೊರಹಾಕಿರುವಂತಹ ಸಂಸದ ಸುಧಾಕರ್ ಕನಕದಾಸರ ಜಯಂತಿಯಂದೇ ಕಟ್ಟಿದ ಫ್ಲೆಕ್ಸ್ ಅನ್ನ ತೆರವುಗೊಳಿಸಲಾಗಿದೆ ಎಂಬುದಾಗಿ ಒಂದು ಆರೋಪ ಕೇಳಿ ಬರ್ತಾ ಇದೆ. ಸಂಸದ ಸುಧಾಕರ್ ಮತ್ತೆ ಚಿತ್ರವಿದ್ದಂತಹ ಫ್ಲೆಕ್ಸ್ ಅನ್ನ ಈಗಾಗಲೇ ತೆರವುಗೊಳಿಸಲಾಗಿದೆ. chikkaballapura ಪುರಸಭೆ ವತಿಯಿಂದ ಈ ಒಂದು ತೆರವು ಕಾರ್ಯಾಚರಣೆ ನಡೆದಿದೆ. ಕನಕದಾಸರ ಜಯಂತಿಯಲ್ಲಿ ಹಾಕಲಾಗಿರುವಂತಹ ಫ್ಲೆಕ್ಸ್ ಅನ್ನ ತೆರವು ಮಾಡಲಾಗಿದೆ ಎಂಬುದಾಗಿ ಆರೋಪ ಕೇಳಿ ಬರ್ತಾ ಇದೆ. ಪೊಲೀಸ್ ಭದ್ರತೆಯೊಂದಿಗೆ ಈ ಒಂದು ಅಧಿಕಾರಿಗಳು ಈ ಒಂದು ಫ್ಲೆಕ್ಸ್ ಅನ್ನ ತೆರವುಗೊಳಿಸಿದ್ದಾರೆ. ಸುಧಾಕರ್ ಮತ್ತೆ ಗಜೇಂದ್ರನ ಭಾವಚಿತ್ರವಿದ್ದಂತಹ ಫ್ಲೆಕ್ಸ್ ನ ತೆರವಿಗೆ ಭಾರಿ ಆಕ್ರೋಶ ಕೇಳಿ ಬರ್ತಾ ಇದೆ. ಗಜೇಂದ್ರ ಮತ್ತು ಮಾನ್ಸೂರ್ ಅಲಿ ಖಾನ್ ನಡುವೆ ವಾಗ್ವಾದ ಕೂಡ ನಡೆದಿರುವಂತದ್ದು. ಗಜೇಂದ್ರ ಮತ್ತೆ ಅಲಿ ಖಾನ್ ಅನ್ನ ಪೊಲೀಸರು ಈಗಾಗಲೇ ಸಮಾಧಾನ ಪಡಿಸಲಾಗಿದೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಭಾವಚಿತ್ರವನ್ನ ಹರಿದು ಹಾಕಿರೋದಕ್ಕೆ ಸಂಸದ ಸುಧಾಕರ್ ಕಿಡಿಕಾರಿರುವಂತದ್ದು. ಇನ್ನು ಟ್ವೀಟ್ ನಲ್ಲಿ ಕೂಡ ಆಕ್ರೋಶವನ್ನ ಸಂಸದ ಸುಧಾಕರ್ ಹೊರಹಾಕಿರುವಂತದ್ದು. ಎಸ್, ಕನಕದಾಸರ ಜಯಂತಿಯಂದು ಕಟ್ಟಿದ ಫ್ಲೆಕ್ಸ್ ಅನ್ನ ತೆರವುಗೊಳಿಸಲಾಗಿದೆ ಎಂಬುದಾಗಿ ಆರೋಪ ಕೇಳಿ ಬರ್ತಾ ಇದೆ. ಸಂಸದ ಸುಧಾಕರ್ ಮತ್ತೆ ಗಜೇಂದ್ರ ಅವರು ಇದ್ದಂತಹ ಭಾವಚಿತ್ರವನ್ನ ಈ ಒಂದು ಫ್ಲೆಕ್ಸ್ ಅನ್ನ ತೆರವುಗೊಳಿಸಲಾಗಿದೆ. chikkaballapura ಪುರಸಭೆ ವತಿಯಿಂದ ಈ ಒಂದು ತೆರವು ಕಾರ್ಯ ನಡೆದಿದೆ ಎಂಬುದಾಗಿ ಆರೋಪ ಕೇಳಿ ಬರ್ತಾ ಇದೆ. ಕನಕದಾಸರ ಜಯಂತಿಯಲ್ಲಿ ಹಾಕಲಾಗಿರುವಂತಹ ಫ್ಲೆಕ್ಸ್ ಗಳನ್ನ ತೆರವುಗೊಳಿಸಲಾಗಿದೆ. ಪೊಲೀಸ್ ಭದ್ರತೆಯೊಂದಿಗೆ ಈ ಒಂದು ತೆರವು ಕಾರ್ಯ ನಡೆದಿದೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಸುಧಾಕರ್ ಮತ್ತೆ ಗಜೇಂದ್ರನ ಭಾವಚಿತ್ರವಿದ್ದಂತಹ ಫ್ಲೆಕ್ಸ್ಗಳನ್ನ ತೆರವು ಮಾಡಲಾಗಿದೆ ಎಂಬುದಾಗಿ ಆಕ್ರೋಶಗಳು ಕೇಳಿ ಬರ್ತಾ ಇದೆ. ಗಜೇಂದ್ರ ಮತ್ತು ಮಾನ್ಸೂರ್ ಅಲಿ ಖಾನ್ ನಡುವೆ ವಾಗ್ವಾದ ಕೂಡ ನಡೆದಿರುವಂತದ್ದು. ಇನ್ನು ಗಜೇಂದ್ರ ಮತ್ತು ಅಲಿ ಖಾನ್ ಅನ್ನ ಪೊಲೀಸರು ಏನು ಸಮಾಧಾನ ಪಡಿಸಿರುವ ಒಂದು ಭಾವಚಿತ್ರವನ್ನ ಹರಿದು ಹಾಕಿರೋದಕ್ಕೆ ಸಂಸದ ಸುಧಾಕರ್ ಕಿಡಿಕಾರಿರುವಂತದ್ದು. ಇನ್ನು ಟ್ವೀಟ್ ನಲ್ಲಿ ಆಕ್ರೋಶವನ್ನ ಕೂಡ ಸಂಸದ ಸುಧಾಕರ್ ಹೊರಹಾಕಿರುವಂತದ್ದು. chikkaballapura ಕ್ಷೇತ್ರದ ಸಂಸದ ಸುಧಾಕರ್ ಮತ್ತು ಶಾಸಕ ಪ್ರದೀಪ್ ಈಶ್ವರ್ ನಡುವಿನ ಮುಸುಕಿನ ಗುದ್ದಾಟ ಮುಂದುವರೆದಿರುವಂತದ್ದು. ಕನಕದಾಸರ ಜಯಂತಿ ಪ್ರಯುಕ್ತ ಪಟ್ಟಣದಲ್ಲಿ ಹಾಕಲಾಗಿರುವಂತಹ ಸಂಸದ ಸುಧಾಕರ್ ಮತ್ತು ನಗರಸಭೆಯ ಅಧ್ಯಕ್ಷ ಗಜೇಂದ್ರರ ಫ್ಲೆಕ್ಸ್ಗಳನ್ನ ತೆರವು ಮಾಡಲಾಗಿದೆ ಎಂಬುದಾಗಿ ಗಂಭೀರವಾದ ಆರೋಪ ಕೇಳಿ ಬರ್ತಾ ಇದೆ. ಇದಕ್ಕೆ ಸಾಕಷ್ಟು ಈಗಾಗಲೇ ಆಕ್ರೋಶಗಳು ಕೂಡ ವ್ಯಕ್ತವಾಗಿರುವಂತದ್ದು. ಜಿಲ್ಲೆಯ ಜನತೆಗೆ ಕನಕದಾಸರ ಜಯಂತಿ ಶುಭಾಶಯ ಕೋರಲು ಹಾಕಿರುವಂತಹ ಫ್ಲೆಕ್ಸ್ ಅನ್ನ ಕೆಲವರು ಹರಿದು ಹಾಕಿರುವುದಕ್ಕೆ ಬಿಜೆಪಿ ನಾಯಕರ ಕೆಂಗಣ್ಣಿಗೆ ಗುರಿಯಾಗಿರುವಂತದ್ದು. ಇನ್ನು ಫ್ಲೆಕ್ಸ್ ಅನ್ನ ಹರಿದು ಹಾಕಿರುವುದಲ್ಲದೆ ಪೊಲೀಸ್ ಭದ್ರತೆಯೊಂದಿಗೆ ಏಕಾಏಕಿ ಫ್ಲೆಕ್ಸ್ ತೆರವುಗೊಳಿಸಲು ಆಗಿರೋದಕ್ಕೆ ಹಲವರು ಕಿಡಿಕಾರಿರುವಂತದ್ದು. ಇನ್ನು ತಮ್ಮ ಭಾವಚಿತ್ರವನ್ನ ಹರಿದು ಹಾಕಿರೋದಕ್ಕೆ ಸಂಸದ ಸುಧಾಕರ್ ಟ್ವೀಟ್ ನಲ್ಲಿ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿರುವಂತದ್ದು.
ಈಗ ನಾವು ಹಣ ಕಟ್ಟಕ್ ರೆಡಿ ಇದೆ, ನೀವು ಪೆನಾಲ್ಟಿ ಸಮೇತ ಕಟ್ಟಕ್ ರೆಡಿ ಇದ್ದೀವಿ. ನಾವು ಎಷ್ಟು ಕಟ್ಟಬೇಕು? ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಅವಕಾಶ ಇದೆ, ನಾವು ಕಟ್ಟಕ್ ರೆಡಿ.
ಬಿಫೋರ್ ಹ್ಯಾಂಡ್ ಅಲ್ಲ, ಬಿಫೋರ್ ಹ್ಯಾಂಡ್ ಬಿಫೋರ್ ಹ್ಯಾಂಡ್ ತಗೋಬೇಕಾಯ್ತು.
ನೀವು ಸರ್, ಈಗ ಒಬ್ಬರ ಪರವಾಗಿ ನೀವು ಮಾತಾಡ್ಬೇಡಿ ದಯವಿಟ್ಟು.
ಪರವಾಗಿ ಅಂತ ಅಲ್ಲ.
ಒಬ್ಬರ ಪರವಾಗಿ ನೀವು ಮಾತಾಡ್ಬೇಡಿ. ಈಗ ಅಧಿಕಾರಿಗಳು
ಬನ್ನಿ ಬನ್ನಿ ಅಧ್ಯಕ್ಷ ಬಿಡಿ. ಯಾಕೆ ಗೊತ್ತಾ ನೀವು, ಯಾಕೆ ಗೊತ್ತಾ ನೋಡಿ, ಹೆಡ್ ಆಫ್ ಅಲ್ಲ ಅಲ್ಲ ಅಲ್ಲ, ನಗರಸಭೆ ನೀವೇ ಕಾನೂನು
ಸರ್ ಸರ್, ಕರೆಕ್ಟ್ ಸರ್,
ಅಣ್ಣ, ಹಿಂದೆ ಬರೋಣ ಸ್ವಲ್ಪ.
ಹಂಗಲ್ಲ ಸರ್.
ಬೇಡ ಬೇಡ ಬೇಡ, ಎಲ್ಲ ನೋಡಿ, ಎಲ್ಲಾರ್ದು
ಅಣ್ಣ, ಹಿಂದೆ ಬಾ, ಹಿಂದೆ ಬಾ.
ಸರ್
ತೆಗಿತೀವಿ, ಎಲ್ಲಾರ್ದು ತೆಗಿತೀವಿ, ಎಲ್ಲಾರ್ದು ತೆಗಿತೀವಿ, ಯಾರ್ಯಾರು ಹಾಕಿದ್ದಾರೆ ಎಲ್ಲಾರ್ದು
ಏ, ಹಿಂದೆ ಜೂಮ್ ಹಾಕೊಳ್ಳೋ.
ಸರ್, ಈಗ ಸರ್, ಈಗ ಸರ್, ಈಗ ಸರ್, ಯಾವ ಪಾರ್ಟಿ ನನ್ನ ಮೇಲೆ ಈಗ ನೀವು
ಎಲ್ಲಾರ್ದು ಇದೆ. ಬೇಡ ಬೇಡ, ನೀವೆಲ್ಲ ನೀವು ನೋಡಿ, ನೀವು ಕಾನೂನು ಪಾಲನೆ ಮಾಡ್ಬೇಕು ನೀವು.
ಸರ್, ಈಗ ಕಾಂಗ್ರೆಸ್ ಅವ್ರದ್ದು ಜೆಡಿಎಸ್ ಅವ್ರು ತೆಗೆದ್ರು ನಾನ್ ತೆಗ್ಸಿದ್ದೀನಿ ಅಂತ ಆರೋಪ ಮಾಡ್ತಾರೆ ಸರ್.
ನೋಡಿ ಅಧ್ಯಕ್ಷರೇ, ಅಲ್ಲ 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 ಅಲ್ಲ, ಬೇಡ, ನಾವು ತೆಗಿಯೋದು ನೀವಲ್ಲ.
ಸರ್, ಹಿಂಗಲ್ಲ, ಈಗ ಬೇರೆ ಪಕ್ಷದವರು ನನ್ನ ಮೇಲೆ ಆರೋಪ ಮಾಡ್ತಾರೆ ಸರ್.
ನೀವ್ ಯಾಕೆ ನಿಮ್ ಮೇಲೆ ಯಾಕೆ ಆರೋಪ ಮಾಡ್ತಾರೆ? ನಿಮ್ ಮೇಲೆ ಯಾಕೆ ಮಾಡ್ತಾರೆ ಅಧ್ಯಕ್ಷರೇ?
ನಮ್ಮೂರ
I am the commissioner. ನನ್ ಕೇಳ್ತಾರೆ ಅವರು. ಪ್ಲೀಸ್ ಸಹಕಾರ ಕೊಡಿ, ಬನ್ನಿ ಸರ್.
ಸರ್, ಹಂಗಲ್ಲ ಸರ್. ಈಗ ಎಲ್ಲಾ
ಸಹಕಾರ ಕೊಡಿ, ಸಹಕಾರ ಕೊಡಿ, ಬನ್ನಿ ಬನ್ನಿ.
ನಾ ಮಾತಾಡ್ತೀನಿ ಬಾ, ಮಾತಾಡ್ತೀನಿ.
ನೀವೆಲ್ಲ ದೊಡ್ಡವ್ರು, ಹಿರಿಯರಾಗಿ ನೀವೆಲ್ಲ
ನೀವು ನೋಡಿ ಅಲ್ಲಿಗೆ ಬರ್ಕೊಡೋದು.
ಎಸ್, ಕನಕದಾಸರ ಜಯಂತಿಯಿಂದ ಕಟ್ಟಿದ ಫ್ಲೆಕ್ಸ್ಗಳನ್ನ ತೆರವುಗೊಳಿಸಲಾಗಿದೆ ಎಂಬುದಾಗಿ ಆರೋಪ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆಗೆ ವರದಿಗಾರರಾಗಿರುವಂತಹ ನಾರಾಯಣ ಸ್ವಾಮಿ ಅವರು ಜಾಯಿನ್ ಆಗಿದ್ದಾರೆ. ಎಸ್ ನಾರಾಯಣ ಸ್ವಾಮಿ, ಒಂದು ರೀತಿಯಲ್ಲಿ ನೋಡೋದಾದ್ರೆ ಇನ್ನು ಕನಕದಾಸರ ಜಯಂತಿಯಂದೇ ಈ ಒಂದು ಕಟ್ಟಿದ ಫ್ಲೆಕ್ಸ್ ಗಳನ್ನ ಈಗ ತೆರವುಗೊಳಿಸಲಾಗಿದೆ ಎಂಬುದಾಗಿ ಆರೋಪ ಕೇಳಿ ಬರ್ತಾ ಇದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಎಸ್ ಅಮಿತ್, ಏನು ನಿನ್ನೆ ಕನಕದಾಸರ ಜಯಂತಿ ಪ್ರಯುಕ್ತವಾಗಿ ಬಿಜೆಪಿ ಆಡಳಿತ ಪಕ್ಷವಾಗಿರ್ತಕ್ಕಂತ ಏನು ನಗರಸಭೆ ಅಧ್ಯಕ್ಷರು ಗಜೇಂದ್ರ ಮತ್ತು chikkaballapura Lok Sabha ಕ್ಷೇತ್ರದ ಸದಸ್ಯರಾಗಿರ್ತಕ್ಕಂತ ಸುಧಾಕರ್ ಅವರ ಒಂದು ಭಾವಚಿತ್ರವುಳ್ಳಂತ ಮತ್ತು ಕನಕದಾಸರ ಭಾವಚಿತ್ರವುಳ್ಳಂತ ಫ್ಲೆಕ್ಸ್ಗಳನ್ನ ಇಡೀ ನಗರ ತುಂಬಾ ರಾರಾಜಿಸ್ತಾ ಇತ್ತು. ತತ್ಕ್ಷಣವೇ ನಗರಸಭೆ ಅಧಿಕಾರಿಗಳು ಮತ್ತು ಪೊಲೀಸ್ ಅವರ ಒಂದು ರಕ್ಷಣೆಯನ್ನ ಕೋರಿ ಆ ಒಂದು ಫ್ಲೆಕ್ಸ್ಗಳನ್ನ ತೆರವು ಮಾಡುವಂತ ಕಾರ್ಯಕ್ಕೆ ಮುಂದಾಗಿದ್ರು. ಅದಕ್ಕೆ ಪ್ರತಿಕ್ರಿಯಿಸಿದ ಗಜೇಂದ್ರ, ಏನು ನಗರಸಭೆ ಅಧ್ಯಕ್ಷರಾಗಿರೋ ಗಜೇಂದ್ರರವರು, ಇದೆಲ್ಲ ಕಾನೂನು ಬಾಹಿರವಾಗಿ ಯಾವುದೇ ಪರ್ಮಿಷನ್ ಇಲ್ದಿರ್ತಕ್ಕಂತ ಒಂದು ಫ್ಲೆಕ್ಸ್ಗಳನ್ನ ಹಾಕಿದೀರಾ, ಸೊ ಅದರಿಂದಾಗಿ ನಾವು ತೆರವುಗೊಳಿಸ್ತಾ ಇದೀವಿ ಅಂತ ಅಂದ್ಬಿಟ್ಟು ಅಂತಾರೆ. ಆದ್ರೆ ಅವ್ರು ಹೇಳ್ತಾರೆ, ಈಗ ತೆರವುಗೊಳಿಸೋದಕ್ಕೆ ಈಗ್ಲೂ ನಾವು ಪರ್ಮಿಷನ್ ಕೊಡಿ, ನಾವು ಏನ್ ಪೆನಾಲ್ಟಿ ಕಟ್ಟಬೇಕೋ ಕಟ್ತೀವಿ, ಇನ್ನೊಂದು ಮತ್ತೊಂದು ಅಂತ ಅಂದ್ಬಿಟ್ಟಂತ ಅವ್ರು ಕೇಳಿದ್ರು ಇಲ್ಲ, ಈಗ ಕಾಲ ಮಿಂಚಿದೆ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ರು. ಅವರು ಒಬ್ಬ ನಗರಸಭೆ ಅಧ್ಯಕ್ಷರಾಗಿದ್ದು ಕಾನೂನು ಅವ್ರಿಗೆ ನಾವೇ ಮಾಡಿದೀವಿ, ಇದು ತಡವಾಗಾದ್ರೂನು ಇದನ್ನ ಪರಿಗಣನೆಗೆ ತೆಗೆದುಕೊಂಡು ಅನುಮತಿ ಪಡೆದು ಅದಕ್ಕೆ ಒಂದಷ್ಟು ಇದಿರುತ್ತೆ, ಏನು ಪೆನಾಲ್ಟಿ ಇರುತ್ತೆ, ಆ ಪೆನಾಲ್ಟಿ ಕಟ್ಟಕ್ಕೂ ನಾವು ರೆಡಿ ಆಗ್ತೀವಿ ಅಂತಂದ್ರೂ ಇಲ್ಲ ಅನ್ನೋ ರೀತಿಯಲ್ಲಿ ಮಾಡಿದ್ದಾರೆ. ಸೊ ಇದರ ಒಂದು ಪ್ರತಿಕ್ರಿಯೆಯಾದ ಭಾಗವಾಗಿ ಡಾಕ್ಟರ್ ಕೆ ಸುಧಾಕರ್ ಸಂಸದರಾಗಿರ್ತಕ್ಕಂಥವ್ರು, ಏನು ಅವನೇ ಮಾಡ್ಸಿರ್ತಾನೆ ಬಿಡು, MLA power ಯಾರಿಗೂ ಶಾಶ್ವತ ಅಲ್ಲ ಅನ್ನೋ ಒಂದು ಸಿಂಗುಲರ್ ಮಾತನ್ನು ಅವರು ಆಡಿದ್ದಾರೆ ಅನ್ನೋದು ಸಾರ್ವಜನಿಕರಲ್ಲಿ ಒಂದು ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥ ವಿಷಯ ಆಗಿದೆ ಅಮಿತ್.
ಓಕೆ, ಈಗ ಒಳಜಗಳಗಳಿಂದ ಅಥವಾ ಪಕ್ಷದ ಏನು ಭಿನ್ನಾಭಿಪ್ರಾಯಗಳ ನಡುವೆ ಈಗ ಕನಕದಾಸರ ಜಯಂತಿಯಂದೇ ಈ ಒಂದು ಕಟ್ಟಿರುವ ಫ್ಲೆಕ್ಸ್ ಗಳನ್ನ ತೆರವುಗೊಳಿಸಿದ್ದಾರಲ್ಲ, ಎಷ್ಟು ಅಂತ ಅನ್ಸುತ್ತೆ ಅಂತ?
ಎಸ್, ಈಗ ಏನು chikkaballapura ಶಾಸಕ ಗೆದ್ದ ತಕ್ಷಣ ಒಂದು ಸ್ಟೇಟ್ಮೆಂಟ್ ಅನ್ನ ಹೊರಗಡೆ ಹಾಕಿದ್ರು ಅಮಿತ್. ಏನು ಅದಂತಂದ್ರೆ, ಫ್ಲೆಕ್ಸ್ಗಳನ್ನ, ಅನಧಿಕೃತ ಫ್ಲೆಕ್ಸ್ಗಳಾಗಿರ್ಬೋದು, ಹೆಚ್ಚಿನ ಫ್ಲೆಕ್ಸ್ಗಳನ್ನ ರಾರಾಜಿಸಬಾರದು ನಗರಗಳಲ್ಲಿ, ನಗರದ ಒಂದು ಸೌಂದರ್ಯ ಹಾಳಾಗುತ್ತೆ ಅನ್ನೋ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿರೋ ಹಿನ್ನೆಲೆಯಲ್ಲೇ ಅತಿ ಯಥೇಚ್ಛವಾಗಿ ಫ್ಲೆಕ್ಸ್ಗಳು ಒಂದಿಷ್ಟು ಯಾವುದೇ ಒಂದು ಸಮಯ ಸಭೆ ಸಮಾರಂಭಗಳಿಗೆ ಒಂದು ನಿಗದಿತ ಒಂದು ಫ್ಲೆಕ್ಸಿಗಳಿಗೆ ಮಾತ್ರ ಅವಕಾಶಗಳಿರುತ್ತೆ ಅನ್ನೋದನ್ನ ಅವರು ಸೂಚಿಸಿದ್ದಾರೆ. ಸೊ ಆ ಒಂದು ಸೂಚನೆಯ ಮೇರೆಗೆ ಇದು ತೆಗೆದಿದಾರ ಅನ್ನೋದು ಸಾರ್ವಜನಿಕರಲ್ಲೂ ಚರ್ಚೆ ಆಗ್ತಾ ಇರ್ತಕ್ಕಂಥ ವಿಚಾರ ಆಗಿದೆ. ಸೊ ಇದು ಒಳಜಗಳ, ತಾವು ಹೇಳ್ದಂಗೆ ಒಳಜಗಳನೂ ಹೌದು, ಪಕ್ಷಗಳ ಪ್ರತಿಷ್ಠೆಯೂ ಹೌದು. ಈ ಪ್ರತಿಷ್ಠೆಯ ಒಂದು ಅಧಿಕಾರದ ಒಂದು ಅಧಿಕಾರವನ್ನು ಯಾವ ರೀತಿ ರಿವೆಂಜ್ ಅಂತಾರಲ್ವಾ, ಪ್ರತೀಕಾರ ತೀರಿಸ್ಕೊಳ್ಳೋ ರೀತಿಯಲ್ಲಿ ಇದು ಅಧಿಕಾರ ನಡೆಸ್ತಾ ಇದ್ದಾರೆ ಅನ್ನೋದನ್ನು ಸಾರ್ವಜನಿಕರ ಒಂದು ಇದಾಗಿದೆ.
ಧನ್ಯವಾದಗಳು ನಾರಾಯಣ ಸ್ವಾಮಿ ತಮ್ಮೆಲ್ಲ ಮಾಹಿತಿಗಾಗಿ. ಕನಕದಾಸರ ಜಯಂತಿಯಂದು ಕಟ್ಟಿದ್ದ ಫ್ಲೆಕ್ಸ್ ಗಳನ್ನ ತೆರವುಗೊಳಿಸಿದ ಸಂಸದ ಸುಧಾಕರ್ ಮತ್ತೆ ಗಜೇಂದ್ರ ಭಾವಚಿತ್ರವಿದ್ದಂತಹ ಫ್ಲೆಕ್ಸ್ ಗಳನ್ನ ತೆರವುಗೊಳಿಸಲಾಗಿದೆ ಎಂಬುದಾಗಿ ಒಂದು ಆರೋಪ ಕೇಳಿ ಬರ್ತಾ ಇತ್ತು. chikkaballapura ಪುರಸಭೆ ವತಿಯಿಂದ ತೆರವು ಕಾರ್ಯಾಚರಣೆಯನ್ನ ಮಾಡಲಾಗಿದೆ. ಕನಕದಾಸರ ಜಯಂತಿಯಲ್ಲಿ ಹಾಕಲಾಗಿರುವಂತಹ ಫ್ಲೆಕ್ಸ್ಗಳ ತೆರವು ಕಾರ್ಯವನ್ನ ಮಾಡಲಾಗಿದೆ ಎಂಬುದಾಗಿ ಒಂದು ರೀತಿಯ ಆರೋಪ ಕೇಳಿ ಬರ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ವರದಿಗಾರ ನಾರಾಯಣ ಸ್ವಾಮಿ ಕೂಡ ಸಾಕಷ್ಟು ಮಾಹಿತಿಗಳನ್ನ ನೀಡ್ತಾ ಹೋದ್ರು. ಒಂದು ರೀತಿಯಲ್ಲಿ ಪಕ್ಷದ ಒಳಜಗಳಗಳಾಗಿರ್ಬೋದು ಅಥವಾ ಪಕ್ಷದ ಪ್ರತಿಷ್ಠೆಗೆ ಒಂದು ಮುಗಿಬಿದ್ದು ಈ ರೀತಿಯ ಘಟನೆಗಳು ಆಗ್ತಾ ಇದೆ ಎಂಬುದಾಗಿ ಅಲ್ಲಿನ ಸಾರ್ವಜನಿಕರು ಕೂಡ ಒಂದು ರೀತಿಯ ಚರ್ಚೆಗಳನ್ನ ಮಾಡ್ತಾ ವರದಿಗಾರ ನಾರಾಯಣ ಸ್ವಾಮಿ ಕೂಡ ಸಾಕಷ್ಟು ಮಾಹಿತಿಗಳನ್ನ ನೀಡ್ತಾ ಹೋದ್ರು.
ಬನ್ನಿ ಒಂದ್ ಸೆಕೆಂಡ್.
ಹೇಳಿ ಹೇಳಿ ಸರ್, ಏನಂತ ಹೇಳಿದ್ರೆ ಸರ್, ಹೇಳಿ ಸರ್, ಏನಂತ ಹೇಳಿದ್ರೆ ಸರ್, ಹೇಳಿ ಸರ್, ಹೇಳಿ ಸರ್.
ಏ ಬಾಪ ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಹೇಳ್ತೀನಿ, ಬನ್ನಿ ಇಲ್ಲಿ ಹೇಳ್ತೀನಿ, ಇಲ್ಲಿ ಬನ್ನಿ ಹೇಳ್ತೀನಿ. ಅದೇ ಅಂತ ತಾನೆ. ಏ ಬನ್ರ ಕಡೆ. ಸರ್, ಇದು ಏನ್ ಮಾಡೋದು ಕೇಳಿ, ನಮ್ದು ಪ್ರೊಟೆಕ್ಷನ್ ಅಷ್ಟೇ, ಅರ್ಥ ಆಯ್ತಾ? ಏನಕ್ಕೆ ಬಿಸ್ತಾ ಇದ್ದೀರಾ?
Sir, without permission.
ಆಯ್ತು, ಉದ್ದೇಶ ಕೇಳಿ ಕೇಳಿ ಎಲ್ಲಾನು ಇದು ಮಾಡ್ತಾ ಇದ್ರ ವಿತೌಟ್. ಆಯ್ತು, ಕಟ್ಟಿರೋದು ಯಾರು
ಸರ್, ಯಾರು ಅಂತ ಗೊತ್ತಿಲ್ಲ, ಓವರ್ ನೈಟ್ ಕಟ್ಟಿದ್ದಾರೆ.
ವಿತೌಟ್ ಪರ್ಮಿಷನ್ ಅದಕ್ಕೆ ಬಿಸ್ತಾ ಇದ್ರ ನೋಡಿ. ವಿತೌಟ್ ಪರ್ಮಿಷನ್ ಕಟ್ಟಿದ್ರ ಅಂತೇಳಿ ಪ್ರೊಟೆಕ್ಷನ್ ಕೇಳಿದ್ರೆ ಪ್ರೊಟೆಕ್ಷನ್ ಕೊಡಕ್ ಬಂದಿದ್ದೀನಿ. ಏ ನಮ್ಮ ಪೊಲೀಸ್ ಯಾರು? ಒಂದು ವಿಡಿಯೋ ಮಾಡ್ಕೋ,
ಸರ್ ಈಗ ಸರ್ ಒಂದು ನಿಮಿಷ, ನಮ್ಮಲ್ಲಿ ಅವಕಾಶ ಇದೆ, ಬ್ಯಾನರ್ ಕಟ್ಟಿದ್ರು ಕೂಡ ಆಮೇಲೆ ಪರ್ಮಿಷನ್ ತಗೊಬೋದು, ಹಣ ಕಟ್ಸ್ಕೊಬೋದು, ಹಣ ಕಟ್ಸ್ಕೊಬೋದು, ಹಣ ಕಟ್ಸ್ಕೊಬೋದು.
ಒಂದು ಅದನ್ನ ಕೇಳಿ, ಇಲ್ಲಿ ಕೇಳಿ, ಅವ್ರ ಪರ್ಮಿಷನ್.
ರಾಜ್ಯದ 3 ಉಪಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ಅಭ್ಯರ್ಥಿಗಳು ಗೆದ್ದೇ ಗೆಲ್ತಾರೆ ಎಂದು ಶಾಸಕ ಬಿವೈ ವಿಜಯೇಂದ್ರ.